ಐಪಿಎಲ್ನ 3 ತಂಡಗಳು ಬ್ಯಾನ್, 2 ಟೀಮ್ಗಳು ಕ್ಯಾನ್ಸಲ್. ರಂಗುರಂಗಿನ cricket tourney Indian Premier League IPL ಶುರುವಾಗಿ 18 ವರ್ಷಗಳು ಕಳೆದಿದೆ. ಈ 18 ವರ್ಷಗಳಲ್ಲಿ ಐಪಿಎಲ್ನಲ್ಲಿ ಬರೋಬ್ಬರಿ 15 ತಂಡ ಕಣಕ್ಕಿಳಿದಿದೆ. ಈ 15 ತಂಡಗಳಲ್ಲಿ 3 ಟೀಮ್ ಬ್ಯಾನ್ ಆದರೆ 2 ಫ್ರಾಂಚೈಸಿಗಳನ್ನು ರದ್ದುಗೊಳಿಸಲಾಗಿದೆ. ಹಾಗಾದರೆ ಐಪಿಎಲ್ನಿಂದ ಕಣ್ಮರೆಯಾದ ಆ 5 ತಂಡಗಳು ಯಾವುದು ಅಂತ ನೋಡೋಣ. ಡೆಕ್ಕನ್ ಚಾರ್ಜರ್ಸ್. ಚೊಚ್ಚಲ ಐಪಿಎಲ್ನಲ್ಲಿ ಕಾಣಿಸಿಕೊಂಡ 8 ತಂಡಗಳಲ್ಲಿ ಡೆಕ್ಕನ್ ಚಾರ್ಜರ್ಸ್ ಕೂಡ ಒಂದು. ಹೈದರಾಬಾದನ್ನು ಪ್ರತಿನಿಧಿಸ್ತಾ ಇದ್ದಂತಹ ಡೆಕ್ಕನ್ ಚಾರ್ಜರ್ಸ್ ತಂಡ 2012ರವರೆಗೆ ಐಪಿಎಲ್ನಲ್ಲಿ ಕಣಕ್ಕೆ ಇಳಿದಿತ್ತು. ಆದರೆ 2012ರಲ್ಲಿ ಒಪ್ಪಂದದ ನಿಯಮಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಡೆಕ್ಕನ್ ಚಾರ್ಜರ್ಸ್ ಫ್ರಾಂಚೈಸಿಯನ್ನ ಐಪಿಎಲ್ ಆಡಳಿತ ಮಂಡಳಿಯು ವಜಾಗೊಳಿಸಿದೆ. ಇದಾದ ಬಳಿಕ ಹೈದರಾಬಾದ್ನ ಫ್ರಾಂಚೈಸಿಯನ್ನು ಖರೀದಿಸಿದಂತಹ ಸನ್ ನೆಟ್ವರ್ಕ್ ಸಂಸ್ಥೆಯು ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನ ಪರಿಚಯಿಸಿದ್ರು. ಇನ್ನೊಂದು ಕೊಚ್ಚಿ ಟಸ್ಕರ್ಸ್ ಕೇರಳ. 2011ರಲ್ಲಿ ಪರಿಚಯಿಸಲಾದ ಹೊಸ ತಂಡಗಳ ಪಟ್ಟಿಯಲ್ಲಿ ಕೊಚ್ಚಿ ಟಸ್ಕರ್ಸ್ ಕೇರಳ ಕೂಡ ಒಂದು. ಆದರೆ ಮೊದಲ ಸೀಸನ್ನಲ್ಲೇ ಫ್ರಾಂಚೈಸಿ ಶುಲ್ಕದ ಭಾಗವಾಗಿರುವ 10%ರಷ್ಟು ಬ್ಯಾಂಕ್ ಗ್ಯಾರಂಟಿಯನ್ನ ಪಾವತಿಸಲು ಈ ತಂಡದ ಮಾಲೀಕರು ವಿಫಲರಾಗಿದ್ರು. ಹೀಗಾಗಿ ಈ ತಂಡವನ್ನ ಐಪಿಎಲ್ನಿಂದ ನಿಷೇಧಿಸಲಾಗಿದೆ. ಇನ್ನು ಪುಣೆ ವಾರಿಯರ್ಸ್ ಇಂಡಿಯಾ. 2011ರಲ್ಲಿ ಐಪಿಎಲ್ಗೆ ಎಂಟ್ರಿ ಕೊಟ್ಟ ಮತ್ತೊಂದು ತಂಡ ಅಂದ್ರೆ Pune Warriors India. Sahara Group Sports Limited ಒಡೆತನದಲ್ಲಿದ್ದ ಈ ಫ್ರಾಂಚೈಸಿ 2013ರಲ್ಲಿ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಿತು. ಹೀಗಾಗಿ 2013ರ ಬಳಿಕ ಪುಣೆ ವಾರಿಯರ್ಸ್ ಇಂಡಿಯಾ ಫ್ರಾಂಚೈಸಿ ಬಿಸಿಸಿಐಯನ್ನ ರದ್ದುಗೊಳಿಸಿದೆ. ಇನ್ನೊಂದು ಗುಜರಾತ್ ಲಯನ್ಸ್. 2016ರಲ್ಲಿ ಚೆನ್ನೈ ಸೂಪರ್ ಕಿಂಗ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ಐಪಿಎಲ್ನಿಂದ ಅಮಾನತುಗೊಂಡ ಪರಿಣಾಮ ಗುಜರಾತ್ ಲಯನ್ಸ್ ತಂಡವನ್ನ ಪರಿಚಯಿಸಲಾಯಿತು. ಇದರಂತೆ ಐಪಿಎಲ್ನಲ್ಲಿ ತಾತ್ಕಾಲಿಕವಾಗಿ ಕಾಣಿಸಿಕೊಂಡಿದ್ದ ಗುಜರಾತ್ ಲಯನ್ಸ್ ಫ್ರಾಂಚೈಸಿಯಲ್ಲಿ ಸಿಎಸ್ಕೆ ಮತ್ತು ಆರ್ಆರ್ ತಂಡದ ಮರುಕಳುವಿಕೆ ಟೂರ್ನಿಯಿಂದ ಕೈಬಿಡಲಾಯಿತು. ಇನ್ನು ಕೊನೆಯದಾಗಿ Rising Pune Super Giants. CSK ಮತ್ತು ರಾಯಲ್ ಚಾಲೆಂಜರ್ಸ್ ತಂಡಗಳು 2 ವರ್ಷಗಳ ಕಾಲ ಬ್ಯಾನ್ ಆಗಿದ್ರಿಂದ ಆ ತಂಡಗಳ ಸ್ಥಾನದಲ್ಲಿ ರೈಸಿಂಗ್ ಪುಣೆ ಸೂಪರ್ ಜಾಯಿಂಟ್ಸ್ ತಂಡವನ್ನ ಕಣಕ್ಕೆ ಇಳಿಸಲಾಗಿತ್ತು. ಪ್ರಸ್ತುತ ಲಕ್ನೋ ಸೂಪರ್ ಜಾಯಿಂಟ್ಸ್ ತಂಡದ ಮಾಲೀಕ ಸಂಜೀವ್ ಗೋಯಂಕಾ ಅವರ ಒಡೆತನದಲ್ಲಿದ್ದ ರೈಸಿಂಗ್ ಪುಣೆ ಸೂಪರ್ ಜಾಯಿಂಟ್ಸ್ ಫ್ರಾಂಚೈಸಿಯನ್ನ ಸಿಎಸ್ಕೆ ಮತ್ತು ಆರ್ಆರ್ ತಂಡಗಳ ಮರಳುವಿಕೆಯೊಂದಿಗೆ ಕೈಬಿಡಲಾಯಿತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.